ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ಭಾಗ್ಯ ಮುಂದೆ ಶ್ರೇಷ್ಠ ಬಂದದ್ದೇ ಭದ್ರಕಾಳಿ ಆಗ್ತಿದ್ದಾರೆ. ಭಾಗ್ಯ ಆಗಿದೆ, ತಾಳಿಗೆ ಕೈ ಹಾಕಿದ ಶ್ರೇಷ್ಠಗೆ ಭಾಗ್ಯ ಏನು ಮಾಡ್ಬೋದು, ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಅಸಹಾಯಕಳಾಗಬೇಕಾಗಿದೆ. Because ತನ್ನ ಮಗಳ ಬರ್ಡೇನ ಕಣ್ಣಾರೆ ಕಂಡು ಕಣ್ ತುಂಬ್ಕೋಬೇಕಾಗಿರೋ ಭಾಗ್ಯ ಇವತ್ತು ಕಣ್ಣಲ್ಲಿ ನೀರು ತುಂಬಿಕೊಳ್ಳೋ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಯಾರು? ತಾಂಡವ್ ಮತ್ತು ಶ್ರೇಷ್ಠ. ಅದರ ಅರಿವೇ ಇಲ್ದಿರೋ ಭಾಗ್ಯ ಇವತ್ತು ತನ್ನನ್ನು ತಾನು ಶಪಿಸ್ಕೊಳ್ಳುವ ಸಂದರ್ಭ ಒದಗಿ ಬಂದು ಕೂತದ. ನಿಜವಾಗ್ಲೂ ಕೂಡ ಹೇಳಬೇಕು ಅಂದ್ರೆ ಅಲ್ಲಿ ತನ್ನ ಮಗಳ ಬರ್ಡೇ ದಿನ ಆಕೆ ಸ್ಟೇಜ್ ಮೇಲೆ ಇರಬೇಕಿದ್ರು, ಆದರೆ ತಾಯಿ ಸ್ಥಾನದಲ್ಲಿ ಶ್ರೇಷ್ಠ ಇದ್ದಾಳೆ. ತಾಯಿ ಯಾವತ್ತಿದ್ರು ತಾಯಿ ಅಲ್ವಾ? ಹಾಗಾಗಿ ಇಲ್ಲಿ ಭಾಗ್ಯ ತನ್ನ ಮಗಳಿಗೆ ಒಳಿತನ್ನ ಬಯಸ್ತಾ ಇದ್ರೆ ಅಲ್ಲೂ ನಿಂತ್ಕೊಂಡು ಶ್ರೇಷ್ಠ ಬಯಸ್ತಿರುವುದು ತನ್ವಿಗೆ ಅವಮಾನ ಆಗತ್ತೆ. ಇನ್ಯಾವುದೇ ಕಾರಣಕ್ಕೂ ಕೂಡ ತನ್ವಿ ಆಗಲಿ ಅವ್ರ ಕುಟುಂಬ ಆಗಲಿ ಯಾರೂ ಕೂಡ ತಾಂಡವ್ ಜೊತೆ ಇರುವುದಿಲ್ಲ, ಇರಬಾರ್ದು ಅಂತಾನೆ ತಾನೇ ಈ ಒಂದು ಬರ್ಡೇನ ಸೆಲೆಬ್ರೇಟ್ ಮಾಡ್ತಿರುವುದು. ನೆಕ್ಸ್ಟ್ ಇಯರ್ ನನ್ನನ್ನು ಬಿಟ್ಟು ಯಾರೂ ಕೂಡ ತಾಂಡವ್ ಜೊತೆ ಇರುವುದಿಲ್ಲ. ಕುರಿನ ಕಡಿಬೇಕಿದ್ರೆ ಎಲ್ಲನೂ ಕೂಡ ಮಾಡಬೇಕಾಗತ್ತಲ್ವ, ಪೂಜೆ ಮಾಡ್ತೀವಲ್ಲ, ಅದೇ ರೀತಿ ಇದು ಕೂಡ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಈ ಕಡೆ ತನ್ವಿ ಮಾತ್ರ ನಿಜವಾಗ್ಲೂ ಕೂಡ ಬರ್ಡೇಗಲ್ಲಾಗಿ ಪ್ರತಿಯೊಂದು ಸರ್ಪ್ರೈಸನ್ನು ಕೂಡ ನಿಜವಾಗ್ಲೂ ಖುಷಿಯಿಂದ ಅನುಭವಿಸ್ತಿದ್ದಾಳೆ. ತಾಂಡವ್ ಕೂಡ ಯಾವುದೋ ಒಂದು ಉದ್ದೇಶಕ್ಕೆ ಮಗಳ ಬರ್ಡೇನ ಮಾಡ್ತಾ ಇದ್ರು ಕೂಡ ತನ್ನ ಮಗಳ ಬರ್ಡೇನ ಮನದುಂಬಿನೇ ಮಾಡ್ತಿದ್ದಾರೆ. Because ತನ್ನ ಪ್ರಿನ್ಸಸ್ ಅಂತ ಯಾವಾಗಲೂ ಹೇಳು ತಾಂಡವ್ ನಿಜವಾಗ್ಲೂ ಪ್ರಿನ್ಸಸ್ ಥರನೇ ಕಾಣಿಸ್ತದ ನೋಡ್ತಿದ್ದಾರೆ ಆಕೆಯನ್ನ. ಜೊತೆಗೆ ಈ ಕಡೆ ತನ್ವಿಗೆ ಶ್ರೇಷ್ಠ ಸ್ವಲ್ಪ ಇರಿಸು ಆಗ್ತಿದ್ದಾರೆ. ಆಕೆ ತನ್ನ ಅಮ್ಮ ಅಂತ ಹೇಳೋದು ಯಾವುದನ್ನು ಕೂಡ ಆಕೆಗೆ ಸಹಿಸೋಕ್ಕಾಗ್ತಿಲ್ಲ. ಬಟ್ ಬರ್ಡೇ ಆಕೆ ಏನೂ ಕೂಡ ಮಾತಾಡೋ ಸಂದರ್ಭದಲ್ಲೂ ಕೂಡ ಇಲ್ಲ. One by one, one by one surprise ಕೊಡ್ತಿರೋದು, ಅವಳ ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಕೂಡ ಬಂದು ಆ ಒಂದು ಪಾರ್ಟಿಯಲ್ಲಿ ಎಂಗೇಜ್ ಆಗಿರೋದು ಎಲ್ಲವೂ ಕೂಡ ಆಕೆಗೆ ತುಂಬ ಖುಷಿ ಆಗ್ತದೆ. Because ಕಾಲೇಜಲ್ಲಿ ಆಗ್ತಾನೆ ಹಿಂದೆ ದಿನ ತುಂಬಾ ಅವಮಾನ ಮಾಡಿದರು, ಆದರೆ ಇವತ್ತು ಅವ್ರ ಮುಂದೆನೇ ಇಷ್ಟು ಮಟ್ಟಿಗೆ ಸೆಲೆಬ್ರೇಟ್ ಮಾಡ್ಕೋತಿರೋದು ಆಕೆಗೆ ಒಂದು ರೀತಿಯ ಪ್ರೌಡ್ ಫೀಲ್ ಆಗ್ತದೆ ಅಂತಾನೆ ಹೇಳ್ಬೋದು. ಈ ಕಡೆ ಸರ್ಪ್ರೈಸ್ ಜೊತೆಗೆ ಜೋಕರ್ಗಳ ಆಗಮನ, ಒಬ್ಬರೊಬ್ಬರಾದಂತೆ ಆಟ, ತನ್ವಿ ಕರ್ಕೊಂಡು ಡ್ಯಾನ್ಸ್, ಇದೆಲ್ಲವನ್ನ ನೋಡಿ ನಿಜ ತನ್ವಿ ಕಳೆದೋಗ್ತಿದ್ದಾಳೆ. ಆದರೆ ಕೇಕ್ ತೊಗೊಂಡು ಬರುವುದು ಭಾಗ್ಯ. ಭಾಗ್ಯ ಕೇಕನ್ನು ತೊಗೊಂಡು ಬರ್ತಿದ್ದಾಗೆ ಮಗಳ ಹೆಸರನ್ನ ಕಂಡು ಶಾಕ್ ಆಗ್ತಾರೆ. ಎದುರುಗಡೆ ತಾಂಡವ್ ಶ್ರೇಷ್ಠ ಜೊತೆ ಮಗಳನ್ನ ಕಂಡು ದೊಡ್ಡ ಶಾಕ್ಗೆ ಒಳಗಾಗ್ತಿದ್ದಾರೆ. ಆತ ಕಡೆ ಸುನಂದ್ ಅವರಂತೂ ಜೋರಾಗಿ ಕೂಗಾಡ್ತಿದ್ದಾರೆ ಮನೆಯಲ್ಲಿ, ಹಾಗೆ ಹೀಗೆ ಎಲ್ಲಿ ಹೋದ್ಲು ನಿಮ್ಮ ಅಕ್ಕ, ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅವಳಿಗೆ ಬೇರೆ ಸರ್ಪ್ರೈಸ್ ಪಾರ್ಟಿ ಕೊಡ್ತೀನಿ ಅದು ಇದು ಅಂತ ಹೇಳಿ ಎಲ್ಲ ಕಾಣೆ ಹೋಗೋದ್ಲು, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಅಕ್ಕ ಕೆಲ್ಸಕ್ಕೆ ಸಿಕ್ಕಿದೆಯಂತೆ ಬರ್ತಿದ್ದಾಳೆ ಅಂತ ಪೂಜಾ ಹೇಳಿದ್ರು ಕೂಡ ಇಲ್ಲಿ ಸುನಂದ್ ಅವರ ಹೌಹಾರಿಕೆ ನಿಲ್ಲೋದೇ ಇಲ್ಲ. ಆಗ ಕುಸುಮ ಅವ್ರು ಬಂದಿದ್ದೆ ಯಾಕ್ರಿ ಸುನಂದವ್ರೆ, ಯಾಕೆ ಈ ರೀತಿ ಆಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಇನ್ನೇನೇ ಹೇಳಬೇಕು, ಆಡಲೇಬೇಕಲ್ವ, ನನ್ನ ಮಗಳ ಬದುಕು ಈ ರೀತಿ ಆಗ್ತದೆ, ಇದಕ್ಕೆಲ್ಲ ನೀವೇನೇ ಕಾರಣ. ನಿಮ್ಮ ಮಗನ ಅಟ್ಟಕ್ಕೆ ಏರಿಸಿ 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 ಈ ರೀತಿ ನನ್ನ ಮಗಳ ಬಗ್ಗೆ ಅವನು ತಾತ್ಸಾರ ಭಾವನೆ ತಾಳು ಹಾಗೆ ಮಾಡಿಬಿಟ್ಟಿದ್ದೀರಾ ಅಂತಿದ್ರೆ ಏನ್ರಿ ಮಾತಾಡ್ತಿದ್ರ ಸುನಂದ? ನನ್ನ ಮಗ ಏನು ಅಂತ ನನಗೆ ಗೊತ್ತಾ, ನಿಮಗೆ ಗೊತ್ತಾ? ಖಂಡಿತವಾಗ್ಲೂ ನನ್ನ ಮಗ ವಾಪಸ್ ಬಂದೇ ಬರ್ತಾನೆ. ಇವತ್ತು ಮಗಳ ಬರ್ಡೇ ಮಾಡ್ತಿದ್ದಾನೆ. ಇಷ್ಟು ದಿನ ಮನೆ ಬಗ್ಗೆ ಕೇರ್ ಮಾಡ್ತಿರ್ಲಿಲ್ಲ, ಮುಂದೆ ಎಲ್ಲವೂ ಕೂಡ ಆಗತ್ತೆ, ಭಾಗ್ಯ ಕೂಡ ಬೇಕು ಅನ್ನಿಸ್ತಾಳೆ ಅಂತಿದ್ರೆ ಅದೆಲ್ಲ ನಿಮ್ಮ ಭ್ರಮೆ. ಅವನಿಗೆ ತುಂಬಾ ಅಹಮ್ಮದ, ಗಂಡಸು ಅನ್ನೋ ಅಹಂಕಾರ ಇದೆ ಅಂತ ಹೇಳ್ತಿದ್ರೆ ನನ್ನ ಮಗ ಏನು ಅಂತ ನನಗೆ ಗೊತ್ತಿಲ್ವಾ? ಆ ಶ್ರೇಷ್ಠ ಇಂದ ಯಾಕೆ ಹೋದ ಹೇಳಿ ನನ್ನ ಮಗ ಅಂತ ಕೇಳ್ತಾ ಇದ್ರೆ, ಯಾಕೆ ಹೋದ ಅಂದರೆ ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಬಣ್ಣ ಹಚ್ಕೊಂಡು ನಿಂತಿರ್ತಾಳೆ, ಟಸ್ಸು ಪುಸ್ಸು ಇಂಗ್ಲೀಷ್ ಮಾತಾಡ್ಕೊಂಡು ದೊಡ್ಡ ಕಂಪ್ನೀಲಿ ಕೆಲಸ ಮಾಡ್ತಿದ್ದಾಳೆ, ಇದಕ್ಕೆ ಅಲ್ವಾ ಮಾರು ಹೋಗಿದ್ದು ಅಂದಾಗ ಹೌದಲ್ವಾ? ಆ ಬಣ್ಣ ಕಳಚಿ ಬೀಳುತ್ತೆ. ಆಗ ಅವನಿಗೆ ಅರ್ಥ ಆಗುತ್ತೆ ಯಾವುದೇ ಕಾರಣಕ್ಕೂ ಅವಳ ಜೊತೆ ಇರ್ಕೂಡ್ದು ಅಂತ. ನಮ್ಮ ಹಾಗೆ ಏನು ಕಡಿಮೆ ಇದ್ದಾಳೆ, ಎಷ್ಟು ಚಂದ ಇಂಗ್ಲೀಷ್ ಮಾತಾಡ್ತಾಳೆ, ಅವಳಿಗೂ ಏನು ಕಡಿಮೆ ಇಲ್ಲ ಅಲ್ವಾ? ಆಗ ನಂತರ ಅವನಿಗೆ ಅರ್ಥ ಆಗುತ್ತೆ ಭಾಗ್ಯ ಬೆಲೆ ಏನು ಅಂತ. ಹಾಗಾಗಿ ಖಂಡಿತ ಅರ್ಥ ಮಾಡಿಕೊಂಡು ವಾಪಸ್ ಬಂದೇ ಬರ್ತಾನೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಈ ಕಡೆ ಪೂಜಾ ಕೂಡ ಹೌದು ಅಮ್ಮ, ಅತ್ತೆ ಹೇಳ್ತಿರೋದು ನಿಜ, ಖಂಡಿತ ಅದಾಗತ್ತೆ, ಸ್ವಲ್ಪ ದಿನ ಸಮಯ ಬೇಕು ಅಷ್ಟೆ, ನೀನು ಯಾಕೆ ಇಷ್ಟೊಂದು ಸಿಡಕ್ತಿದ್ಯಾ ಅಂತ ಪೂಜಾ ಕೂಡ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ನಿಜವಾಗ್ಲೂ ಕೂಡ ಮಗಳನ್ನ ಬರ್ಡೇ ಸಂಭ್ರಮ ನೋಡೋದು ಅಥವಾ ತನ್ನ ಮಗಳ ಬರ್ಡೇ ಮಾಡೋಕ್ಕಾಗ್ಲಿಲ್ವಲ್ಲ ನಾನು ಅಂತ ಸಂಕಟ ಪಡೋದು ಗೊತ್ತಾಗ್ತಿಲ್ಲ. ನಂತರ ಕೇಕ್ ತಗೊಂಡು ಬಂದ ಭಾಗ್ಯ ತನ್ನ ಮಗಳನ್ನ ಹಾಗೆ ದಿಟ್ಟಿಸಿ ನೋಡ್ತಾ ಇದ್ರೆ, ಈ ಕಡೆ ಶ್ರೇಷ್ಠ ಏನು ನೋಡ್ಕೊಂಡು ನಿಂತಿದ್ಯಾ, ಕೇಕ್ ಕೊಟ್ಮೇಲೆ ಹೋಗ್ಬೇಕಲ್ವ, ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ತನ್ನ ಮಗಳನ್ನೇ ನೋಡ್ತಿದ್ದಾರೆ, ಯಾರೊಬ್ರು ಕೂಡ ಇಲ್ಲಿ ಭಾಗ್ಯನ ಕಂಡು ಹಿಡಿತಾ ಇಲ್ಲ. ತದನಂತರ ಇಲ್ಲಿ ಭಾಗ್ಯನ ದಬ್ಬೆ ಬಿಡ್ತಾಳೆ ಶ್ರೇಷ್ಠ. ನಿಜವಾಗ್ಲೂ ಕೂಡ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಿದ್ರೆ ತನ್ವಿಗೆ ಭಾಗ್ಯ ಹೇಳ್ಕೊಟ್ಟಿರೋ ಪಾಠ ಸಂಸ್ಕಾರ ನಿಜವಾಗ್ಲೂ ಇಲ್ಲಿ ಕಾಣಿಸುತ್ತೆ. ಇಲ್ಲಿ ಶ್ರೇಷ್ಠ ಏನೋ ಭಾಗ್ಯನ ದಬ್ಬ ಬಿಟ್ರು, ಆದರೆ ಅಮ್ಮ ಅಂತ ಗೊತ್ತಿಲ್ಲದಿರೋ ತನ್ವಿ ನಿಮಗೆ ಪೆಟ್ಟ ಆಯ್ತಾ ಬನ್ನಿ ಅಂತ ಹೇಳಿ ಎದೇಳ್ಸೋಕ್ಕೆ ಮುಂದಾದಾಗ ನಿಜವಾಗ್ಲೂ ಭಾಗ್ಯಗೆ ಒಂದು ರೀತಿಯ ತನ್ನ ಅಮ್ಮನ ಒಂದು ವಾತ್ಸಲ್ಯ ಕಾಣಿಸುತ್ತೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಏನು ಮಾಡ್ತಿದ್ಯಾ ತನ್ವಿ ಅಂತ ಎಳ್ಕೊಂಡು ಹೋಗೇ ಬಿಡ್ತಾರೆ. ಇನ್ನೂ ಏನು ಮಾಡ್ತಿದ್ಯಾ, ಮೊದಲು ಇಲ್ಲಿಂದ ಸ್ಟೇಜ್ ಮೇಲಿಂದ ಹೋಗು, ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಭಾಗ್ಯನ ಕಳಿಸ್ತಿದ್ದಾಗೆ ಕೇಕ್ ಕಟಿಂಗ್ ಆಗ್ತದೆ. ಇಲ್ಲಿ ಅಮ್ಮನಾಗಿ ಶ್ರೇಷ್ಠ ನಿಂತ್ಕೊಂಡಿದ್ದಾಳೆ, ಈ ಕಡೆ ತಾಂಡವ್ ಕೂಡ ಕೇಕ್ ಕಟ್ ಮಾಡಿಸ್ತಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಅಮ್ಮ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಆಕೆಯ ಫ್ರೆಂಡ್ಸ್ ಎಲ್ಲ ಭಾಗ್ಯ ಆಂಟಿ ಅಲ್ವಾ, ಅವಳ ಅಮ್ಮ ಇವ್ರು ನೋಡಿದ್ರೆ ಅಮ್ಮ ಅಂತಿದ್ದಾರೆ ಅಂದಾಗ ಏನಿದು ಭಾಗ್ಯ ಆಂಟಿಗಿಂತ ಇವರು ಕೂಡ ಕೂಲ್ ಮಾಮ್ ಥರ ಇದ್ದಾರಲ್ವ, ಇವರು ಕೂಡ ಸೂಪರ್ಬಾಗೇ ಇದ್ದಾರೆ, ಎಷ್ಟು ಚಂದ ಎಲ್ಲ ಬರ್ಡೇ ಸೆಲೆಬ್ರೇಷನ್ ಸರ್ಪ್ರೈಸಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ನೋಡು ಅಂತ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಮ್ಮ ಅಂತಿರೋದನ್ನು ನೋಡಿದೆ ನಿಜವಾಗ್ಲೂ ಕೂಡ ತನ್ವಿಗೆ ಉರ್ದೋಗ್ತದೆ, ಬಟ್ ಕಂಟ್ರೋಲ್ ಮಾಡ್ಕೋತಿದ್ದಾಳೆ ಕೋಪನ. ತದನಂತರ ಮಗಳು ಡ್ಯಾನ್ಸ್ ಆಡ್ತಿದ್ರೆ ಹೋಗಿ ಡ್ಯಾನ್ಸ್ ಆಡೋಣ, ನಾನು ಎಮೋಷ್ನಲ್ ಆಗಿ ನನ್ನ ತನ್ವಿ ಜೊತೆ ಡ್ಯಾನ್ಸ್ ಆಡೋ ಅವಕಾಶನ ಕೂಡ ಕಳ್ಕೊಂಡ್ಬಿಟ್ನಲ್ಲ, ಇಲ್ಲ ಹೋಗಿ ಆಡೋಣ ಅಂದ್ಕೊಂಡಿದ್ದ ಡಿಸೈಡ್ ಮಾಡಿಕೊಂಡು ಭಾಗ್ಯ ಹೋಗಬೇಕು ಡ್ಯಾನ್ಸ್ ಆಡಲಿಕ್ಕೆ. ತಕ್ಷಣ ಇಲ್ಲಿ ಶ್ರೇಷ್ಠ ತಾಂಡು ತನ್ವಿನ ಹೇಳ್ಕೊಂಡು ಸ್ಟೇಜ್ಗೆ ಹೋಗ್ಬಿಡ್ತಾರೆ. ತದನಂತರ ಎಲ್ಲ ಸರ್ಪ್ರೈಸಸ್ನ ನೋಡಿ ತನ್ವಿಗೆ ತುಂಬಾ ಖುಷಿ ಆಗುತ್ತೆ. ಬಟ್ ಭಾಗ್ಯ ನಿಜವಾಗ್ಲೂ ಎಮೋಷ್ನಲ್ ಆಗಿದೆ. ಒಂದು ಕಡೆ ಬಂದು ಅಳ್ತಾ ಇರ್ತಾರೆ. ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಿರೋರು ಕೂಡ, ಏನು ಭಾಗ್ಯ, ನನಗೂ ಕೂಡ ಕಣ್ ತುಂಬಂತು, ತುಂಬ ಚೆನ್ನಾಗಿತ್ತಲ್ವ ಬರ್ಡೇ ಪಾರ್ಟಿ. ಯಾಕಂದರೆ ಇಂಥ ಬರ್ಡೇನ ನಾವು ನೋಡೇ ಇರಲಿಲ್ಲ. ಇಂಥ ಅಪ್ಪ ಅಮ್ಮನ ಪಡೆಯೋದಕ್ಕೆ ಆಕೆ ತುಂಬಾ ಪುಣ್ಯ ಮಾಡಿದ್ಲು. ಮಕ್ಳಿಗೆಲ್ರಿಗೂ ಕೂಡ ಇಂಥ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಆಸೆ ಇರುತ್ತಲ್ವ. ನಿಜವಾಗ್ಲೂ ಅದನ್ನು ಅರ್ಥ ಮಾಡಿಕೊಂಡು ಎಷ್ಟು ಚೆಂದ ಮಾಡಿದಾರಲ್ವ. ನಮಗೂ ಕೂಡ ಆಚರಿಸ್ಬೇಕು ನಮ್ಮ ಮಕ್ಕಳಿಗೆ ಅಂದರು ಈ ರೀತಿ ಎಲ್ಲ ಬರ್ಡೇ ಮಾಡೋಕ್ಕಾಗುತ್ತಾ? ಒಂದು ಕೇಕ್ ತೊಗೊಂಡು ಹೋಗಬೇಕು ಅಂದರೆ ಇಡೀ ದಿನ ನಾವು ದುಡಿಬೇಕಾಗತ್ತೆ. ಅದನ್ನು ಬಿಟ್ಟರು ನಮಗೇನು ಮಾಡೋಕ್ಕಾಗೋದಿಲ್ಲ. ಜಸ್ಟ್ ಇಂಥ ಬರ್ಡೇಗಳನ್ನ ನೋಡಿ ಖುಷಿ ಪಡಬೇಕಷ್ಟೇ ಅಲ್ವಾ. ಈಗ ನೋಡಿ, ನಿಮ್ಮ ಮಗಳು ಬರ್ಡೇ ಅಂತ ಹೇಳಿದ್ರೆ, ಆದರೆ ಇಷ್ಟೊತ್ತಾಯಿತು, ನೀವಿನ್ನೂ ಕೂಡ ಇಲ್ಲೇ ಇದ್ದೀರಾ, ಇದೇ ಅಲ್ವಾ ನಮ್ಮ ಬದುಕು ಅಂತ ಹೇಳ್ತಿದ್ದಾಗಲೇ ಈ ಕಡೆ ಭಾಗ್ಯಗೆ ತುಂಬಾ ಸಂಕಟ ಆಗ್ಬಿಡುತ್ತೆ. ಅಲ್ಲಿಂದ ಹೋಗಿದ್ದೆ ಕಣ್ಣೀರು ಹಾಕ್ತಿದ್ದಾರೆ. ಎಂಥ ಪಾಪಿ ನಾನು, ನನ್ನ ಮಗಳು ಬರ್ಡೇ ಮಾಡೋಕ್ಕಾಗಿಲ್ವಲ್ಲ, ಮಾತು ಕೊಟ್ಟು ತಪ್ಪಿಟ್ನಲ್ಲ ಅಂತ ತುಂಬ ಸಂಕಟ ಅನುಭವಿಸ್ತಾರೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಶ್ರೇಷ್ಠ ಭಾಗ್ಯ ಮುಖಾಮುಖಿ ಆಗುತ್ತೆ. ಮುಖಾಮುಖಿ ಆಗಿರೋ ಶ್ರೇಷ್ಠ ಅಂತೂ ಭಾಗ್ಯನ ಎಷ್ಟು ಮಟ್ಟಿಗೆ ಹೀಯಾಳಿಸಿ ಕೆಳಗಡೆ ದೂಡ್ಬೋದು ಅಷ್ಟು ಮಟ್ಟಿಗೆ ಕೆಳಗಡೆ ದೂಡ್ತಿದ್ದಾರೆ. ಏನ್ ಭಾಗ್ಯ, ದುಡ್ಡಿಲ್ದೆ ಬೀದಿಗೆ ಬಂದ್ಬಿಟ್ಟಿದ್ಯಾ, ಯಾಕೆ ಕುತ್ಕೆಲ್ಲ ಇಟ್ಕೊಂಡು ಖಜಾನನ ಊರೆಲ್ಲ ಹುಡುಕ್ತಾ ಇದೆಯಾ, ಹೋಗು, ನಿನ್ ಗಂಡನೇ ನಿನ್ ಜೊತೆ ಇಲ್ಲ ಅಂದಮೇಲೆ ತಾಳಿ ಭಾಗ್ಯ ಯಾತಕ್ಕೆ, ತಾಳಿನ ಮಾರ್ಬಿಡು, ಎಲ್ಲ ಕಷ್ಟ ಕೂಡ ನಿವಾರಣೆ ಆಗುತ್ತೆ, ಒಂದೆರಡು ದಿನ ಜೀವನ ಮಾಡ್ಬೋದು ಅಂತ ಹೇಳಿ ತಾಳಿನ ಇಟ್ಕೋತಿದ್ದಾಗೆ ಭಾಗ್ಯಗೆ ಸಿಟ್ಟು ಎಲ್ಲಿರುತ್ತೋ ತೆಗ್ದು ನಾಲ್ಕು ಬಾರಿಸೋದಂತೂ ಶತಸಿದ್ಧ. ತದನಂತರ ಏನಾಗಬಹುದು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನ ಮರಿಬೇಡಿ.